Hi dears, welcome to ಅಮ್ಮನ ಅಡುಗೆ. ನೀವು ಚಿಲ್ಲಿ ಚಿಕನ್ ತಿಂದಿದ್ದೀರಾ? ಆದರೆ ಇವತ್ತು ನಾವು ಮಾಡ್ತಿರೋದು ಚಿಲ್ಲಿ ಚಿಕನ್ ಗ್ರೇವಿ. ಏನು ರುಚಿಯಾಗಿರುತ್ತೆ ಗೊತ್ತಾ? ಈ ಚಳಿಗಾಲಕ್ಕೆ ಖಾರ ಖಾರವಾಗಿರುವಂಥ ಚಿಲ್ಲಿ ಚಿಕನ್ ಗ್ರೇವಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಈ ಗ್ರೇವಿ ನೀವು ಚಪಾತಿಗೆ, ಅನ್ನಕ್ಕೆ, ದೋಸೆಗೆ ಮತ್ತು ರೊಟ್ಟಿಗೆ, ಮುದ್ದೆಗೂ ಕೂಡ ತೊಗೋಬೋದು. ಅಷ್ಟು ರುಚಿಯಾಗಿರುವಂಥ ಚಿಲ್ಲಿ ಚಿಕನ್ ಗ್ರೇವಿ ರೆಸಿಪಿ ನೋಡ್ಕೊಂಬರೋಣ. ಮೊದಲಾಗಿ ಇಲ್ಲಿ ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಇದಕ್ಕೆ ಮೊದಲು ಮಸಾಲ ಗ್ರೈಂಡ್ ಮಾಡ್ಕೊಂಬರೋಣ. ಮಸಾಲೆಗೋಸ್ಕರ ಒಂದು ದೊಡ್ಡ ಈರುಳ್ಳಿ, ಒಂದು ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪು, ಇದು ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಕಲರ್ ಚೆನ್ನಾಗಿ ಬರುತ್ತೆ. ಖಾರಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದು 7ರಿಂದ 8 ಮೆಣಸಿನ್ಕಾಯಿ, ಒಂದು ದೊಡ್ಡ ಇಂಚಷ್ಟು ಶುಂಠಿ, 8ರಿಂದ 10 ಎಸಳಷ್ಟು ಬೆಳ್ಳುಳ್ಳಿ, 8ರಿಂದ 10 ಗೋಡಂಬಿ, ಅರ್ಧ ಕಪ್ಪಷ್ಟು ಮೊಸರು. ಹಾಗೆ ಇನ್ನು ಸ್ವಲ್ಪ ನೀರು ಹಾಕೋಣ. ಇದೇ ಮೊಸರಿನ ಕಪ್ಪಲ್ಲೇ ಒಂದು ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕಿ, ಇದ್ರ ಜೊತೆಗೆ ಒಂದೇ ಒಂದು ಸಣ್ಣ ಟೀ ಸ್ಪೂನಷ್ಟು ಉಪ್ಪು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಉಪ್ಪು ಹಾಕ್ತಿರೋ ಕಾರಣ ಏನಂದರೆ, ಇದನ್ನು ಚಿಕನ್ಗೆ ಜೊತೆಗೆ ನಾವು ಹಾಕಿ ಮ್ಯಾರಿನೇಟ್ ಮಾಡ್ತಾ ಇರೋದ್ರಿಂದ ಈ ಉಪ್ಪು ಖಾರ ಎಲ್ಲ ಚಿಕನ್ಗೆ ಹಿಡಿಯುತ್ತೆ. ನಂತರ ನಾವು ಗ್ರೇವಿ ಮಾಡುವಂಥ ಟೈಮಲ್ಲಿ ಟೇಸ್ಟ್ ನೋಡಿಕೊಂಡು ಬೇಕಂದರೆ ಉಪ್ಪು ಹಾಕೋಬೋದು. ರುಬ್ಬಿರೋವಂಥ ಮಸಾಲೆನ ಚಿಕನ್ಗೆ ಹಾಕಿ ಚೆನ್ನಾಗಿ ಕಲಸಿ ಅರ್ಧ ಗಂಟೆ ಸೈಡಲ್ಲಿ ಇಟ್ಬೇಡ. ಈ ಮ್ಯಾರಿನೇಷನ್ ನಾವು ಎಷ್ಟು ಹೊತ್ತು ಮಾಡಿಟ್ಟು ಚಿಕನ್ ಚೆನ್ನಾಗಾಗುತ್ತೆ. ಅಥವಾ ನೀವು ಹಿಂದಿನ ದಿನವೇ ಮ್ಯಾರಿನೇಷನ್ ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಂಡು ನೆಕ್ಸ್ಟ್ ಡೇ ಗ್ರೇವಿ ರೆಸಿಪಿ ಮಾಡಿದ್ರೆ ಇನ್ನೂ ರುಚಿಯಾಗುತ್ತೆ. ಬಾಣಲಿನಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಒಂದು ಸ್ವಲ್ಪ ಚಕ್ಕೆ, ಒಂದು ಪೀಸಷ್ಟು ಪಲಾವ್ ಎಲೆ, ಒಂದು ಚಕ್ರದ ಹೂವು, ಒಂದು ಸ್ವಲ್ಪ ಮೆಣಸು ಇದೆಲ್ಲ ಹಾಕಿ ಅನಂತರ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಇಲ್ಲಿ ಜಾಸ್ತಿ ಬಳಸ್ತಿರೋದೇ ಕಾರಣ ಏನಂದರೆ ಖಾರ ಚೆನ್ನಾಗಿ ಕೊಡುತ್ತೆ. ಚಿಲ್ಲಿ ಚಿಕನ್ ಅಂದ್ರೆ ಸ್ವಲ್ಪ ಖಾರ ಖಾರವಾಗಿರುತ್ತೆ. ಈರುಳ್ಳಿ ಸ್ವಲ್ಪ ಹುರ್ಕೊಂಡ ನಂತರ ಒಂದು ಸ್ವಲ್ಪ ಅರಿಶಿನ, ಒಂದು ಸಣ್ಣ ಟೀ ಸ್ಪೂನಷ್ಟು ಧನಿಯಾ ಪೌಡರ್, ಸ್ವಲ್ಪ ಜೀರಿಗೆ ಪುಡಿ ಹಾಕಿದ್ದೀನಿ. ಅನಂತರ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನೆಲ್ಲ ಹುರ್ಕೊಂಡಾದ ನಂತರ ಮ್ಯಾರಿನೇಟ್ ಮಾಡಿಟ್ಟಿರೋವಂಥ ಚಿಕನ್ ಹಾಕೋಣ. ಅರ್ಧ ಗಂಟೆ ನಂತರ ನಾನು ಇದನ್ನು ಈ ಚಿಕನ್ ರೆಸಿಪಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಇದಕ್ಕೆ ಉಪ್ಪು ಖಾರ ಎಲ್ಲ ಹಿಡಿದಿದೆ. ಆದಷ್ಟು ಬೇಗನೆ ನೀವು ಇದನ್ನು ಮಾಡ್ಕೋಬೋದು. ಚಿಕನ್ ಒಗ್ಗರಣೆನಲ್ಲೇ ಒಂದು 2 ನಿಮಿಷ ಬೇಯಿಸ್ಕೊಂಡ ನಂತರ ಸ್ವಲ್ಪ ನೀರು ಹಾಕಿ ಇದನ್ನು ಬೇಯಿಸೋಕ್ಕೆ ಬಿಟ್ಬಿಡಬೇಕು. ನೀವು ಇದನ್ನು ಗ್ರೇವಿ ಅಲ್ಲದೆ ಡ್ರೈ ಥರ ಮಾಡೋದಾದರೆ ಇಲ್ಲಿ ನೀವು ನೀರನ್ನು ಸ್ಕಿಪ್ ಮಾಡ್ಬೋದು. ಹೀಗೇ ಬೇಯಿಸ್ತಾ ಹೋದರೆ ಮಸಾಲೆ ಎಲ್ಲ ಹಿಡ್ಕೊಂಡು ಸ್ವಲ್ಪ ಡ್ರೈ ಥರ ಆಗುತ್ತೆ. ಗ್ರೇವಿ ಬೇಕು ಅಂತನವರು ಇವಾಗ ನೋಡಿಕೊಂಡು ನಾವು ನಿಮ್ಗೆ ಎಷ್ಟು ಗಟ್ಟಿ ಬೇಕು ಅಂತ ನೋಡ್ಕೊಂಡು ನೀರು ಹಾಕೋಬೋದು. ಹಾಗೆ ಇದಕ್ಕೆ ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ಕುದೀತಾ ಹೋದಂಗೆ ಗಟ್ಟಿ ಕೂಡ ಆಗುತ್ತೆ. ಟೇಸ್ಟ್ ಚೆಕ್ ಮಾಡಿ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಅನಂತರ ಸ್ವಲ್ಪ ಫ್ಲೇವರ್ಗೋಸ್ಕರ ಕಸೂರಿ ಮೇಥಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿ ಮಾಡಿ ಮುಚ್ಚಿಟ್ಬೇಡ. ಹಾಗೆ ಇನ್ನು ಮೀನ್ ವೈಲ್ ಸ್ವಲ್ಪ ನಾವು ಇದನ್ನು ಚೆಕ್ ಮಾಡ್ಕೋತಾ ಇರಬೇಕು. ತಳ ಏನಾದ್ರು ಹಿಡಿಯತ್ತಾ, ಗೋಡಂಬಿ ಹಾಕಿರೋದ್ರಿಂದ ಕೆಲವೊಮ್ಮೆ ತಳ ಹಿಡಿಯತ್ತೆ.
ಸೊ ನೋಡ್ಕೊಳ್ಳೋಣ, ಒಂದು ಸತಿ ನಾವು ಲಿಡ್ ಓಪನ್ ಮಾಡಿ ಮತ್ತೆ ಒಂದು ಸತಿ ತಿರುಗಿಸ್ಬಿಟ್ಟು ಮತ್ತೆ ಸಣ್ಣ ಉರಿನಲ್ಲಿ ಸ್ವಲ್ಪ ಇದೆಲ್ಲ ಗಟ್ಟಿಯಾಗೋವರೆಗೂ ಬೇಯಿಸ್ಕೋಬೇಕು. ಚೆನ್ನಾಗಿ ಒಂದು ಏನು ಮಸಾಲೆ ಎಲ್ಲ ಕುದ್ದು ಗಟ್ಟಿಯಾಗುತ್ತೆ, ಚಿಕನ್ಗೆ ಆ ಮಸಾಲೆ ಎಲ್ಲ ಹಿಡ್ದಿರುತ್ತೆ, ರುಚಿಯಾಗಿರುವಂಥ ಚಿಲ್ಲಿ ಚಿಕನ್ ಗ್ರೇವಿ ರೆಡಿಯಾಗುತ್ತೆ. ಇದನ್ನು ಮುಚ್ಚಿಟ್ಟೆ ಬೇಯಿಸಬೇಕು. ಕಾರಣ ಏನಂದರೆ ಅದು ಸ್ವಲ್ಪ ಹಾರುತ್ತೆ ಏನು ಕುದಿಯುವಂಥ ಟೈಮಲ್ಲಿ. ನೋಡಿ ಎಷ್ಟು ಚೆನ್ನಾಗಿದು ಕಲರ್ ಕೂಡ ಬಂದಿದೆ, ಸ್ವಲ್ಪ ಡಾರ್ಕ್ ಆಗಿದೆ, ಗ್ರೇವಿನೂ ಗಟ್ಟಿಯಾಗಿದೆ, ಚಿಕನ್ಗೂ ಮಸಾಲೆ ಉಪ್ಪು ಖಾರ ಎಲ್ಲ ಹಿಡಿದಿದೆ. ಸ್ವಲ್ಪ ಇದಕ್ಕೆ ಏನು ಎಕ್ಸ್ಟ್ರಾ ಎಸೆನ್ಸ್ ನಾನು ಇಲ್ಲಿ ಆ್ಯಡ್ ಮಾಡ್ತಿದ್ದೀನಿ, ಅದು ಕ್ಯಾಪ್ಸಿಕಮ್ಮಿಂದ. ಚಿಲ್ಲಿ ಚಿಕನ್ಗೆ ಕ್ಯಾಪ್ಸಿಕಮ್, ಈರುಳ್ಳಿ ಇದನ್ನೆಲ್ಲ ಈ ಥರ ಫ್ರೈ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾವು ಫಸ್ಟ್ ಈರುಳ್ಳಿ ನಾನಿಲ್ಲಿ ಒಗ್ಗರಣೆಯಲ್ಲಿ ಹಾಕ್ಕೊಂಡಿರೋದ್ರಿಂದ ಮೇಲಿಂದ ಒಂದು ಸ್ಪೂನಷ್ಟು ಎಣ್ಣೆಯಲ್ಲಿ ಒಂದು ಕ್ಯಾಪ್ಸಿಕಮ್ನ ಕಟ್ ಮಾಡಿ ಹುರಿದುಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಇದು ಕ್ರಂಚಿನೆಸ್ ಬರುತ್ತೆ, ಅಲ್ಲಿವರೆಗೂ ಹುರ್ಕೊಂಡ ನಂತರ ನಾವು ಇದನ್ನು ಈ ಗ್ರೇವಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈ ಥರ ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಮಾಡುವಂಥ ಚಿಲ್ಲಿ ಚಿಕನ್ ಗ್ರೇವಿ ತುಂಬ ರುಚಿಯಾಗಿರುತ್ತೆ. ಲಾಸ್ಟಲ್ಲಿ ಮತ್ತೆ ಇನ್ನೊಂದು ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ, ಅಥವಾ ನಾನ್ ವೆಜ್ ಮಸಾಲ ಬೇಕಿದ್ರೆ ಹಾಕ್ಕೋಬೋದು. ನಂತರ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಬಿಸಿ ಬಿಸಿಯಾಗಿರುವಾಗಲೇ ಇದನ್ನು ಸರ್ವ್ ಮಾಡಿ. ರುಚಿಯಾಗಿರುವಂಥ ಚಿಲ್ಲಿ ಚಿಕನ್ ರೆಡಿಯಾಗಿದೆ. ಹಾಗೆ ಇದು ಬೇಯಬೇಕಾದ್ರೆ ಒಂದು ಒಳ್ಳೆ ಘಮನೂ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಬಾಯಿ ಚಪ್ಪರ್ಸ್ಕೊಂಡು ತಿನ್ನುವಂಥ ಒಂದು ರುಚಿ ಕೊಡುತ್ತೆ. ಒಂದ್ಸತಿ ನೀವು ಇದನ್ನು ಟ್ರೈ ಮಾಡಿದ್ರೆ ಖಂಡಿತ ನೆಕ್ಸ್ಟ್ ಟೈಮ್ ಇದನ್ನೇ ಮಾಡೋಣ ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನೀವು ಇದನ್ನು ಗ್ರೇವಿ ರೂಪದಲ್ಲಿ ಮಾಡಿರೋದ್ರಿಂದ ರೊಟ್ಟಿ, ಚಪಾತಿ, ಮುದ್ದೆ, ಅನ್ನ ಎಲ್ಲದಕ್ಕೂ ಸರ್ವ್ ಮಾಡ್ಬೋದು. ಹಾಗಾದರೆ ಈ ವೀಕೆಂಡಲ್ಲಿ ಈ ರೆಸಿಪಿ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಅಮ್ಮನ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.